ಮೋದಿಯವರ ನಂಬರ್ ಟೂ ಜುಮ್ಲಾ ಯಾವುದು ಗೊತ್ತಾ? ಇದು ಬರೀ ನಂಬರ್ ಟೂ ಜುಮ್ಲಾ ಮಾತ್ರ ಅಲ್ಲ, ಇದು ಇಂಟರ್ನ್ಯಾಷನಲ್ ಲೆವೆಲ್ ಜುಮ್ಲಾ. ಈ ವಿಡಿಯೋ ನೋಡಿ.
और मेरा तो मंत्र है, न खाऊंगा न खाने दूंगा।
ಏನು ಹೇಳಿದ್ದಾರೆ ಮೋದಿಯವರು? ನ ಖಾವುಂಗ ನ ಖಾನೆ ದೂಂಗ, ನಾನು ಭ್ರಷ್ಟಾಚಾರ ಮಾಡಲ್ಲ, ಮಾಡೋಕ್ಕೂ ಬಿಡಲ್ಲ ಅಂತ ಹೇಳಿದ್ದಾರೆ. ಹೇಳಿದ್ದಾರೆ ಅಷ್ಟೇ ಅಲ್ಲ, ಹೇಳ್ತಾನೇ ಇದ್ದಾರೆ. ನೀವು ಯಾವುದೇ ರಾಜ್ಯದಲ್ಲಿ ಚುನಾವಣೆ ನಡೆದಾಗ ಮೋದಿಯವರ ಭಾಷಣಗಳನ್ನ ಕೇಳಿ ನೋಡಿ, ಇವತ್ತೂ ಕೂಡ ಅವರು ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾನೇ ಇದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಮಾತಾಡೋದು ವಿರೋಧ ಪಕ್ಷಗಳ ಭ್ರಷ್ಟಾಚಾರದ ವಿರುದ್ಧ ಮಾತ್ರ ಅಂತ ನಿಮಗೆ ಗೊತ್ತು, ಮತ್ತು ಭ್ರಷ್ಟಾಚಾರಿಗಳನ್ನ ಉಳಿಸಲ್ಲ ಅಂತ ಈಗಲೂ ಮಾತಾಡ್ತಾ ಇದ್ದಾರೆ.
भ्रष्टाचार पर तेज कार्रवाई जारी रहेगी, ये मोदी की गारंटी है।
ಒಂದು ಕಡೆ ಮೋದಿಯವರು ಈ ರೀತಿ ಮಾತಾಡ್ತಾರೆ, ಮತ್ತೊಂದು ಕಡೆ ವಾಟ್ಸಪ್ಪಲ್ಲಿ ನಿಮಗೆ ಮೆಸೇಜ್ ಬರುತ್ತೆ, ಮೋದಿಯವ್ರಿಗೇನು ಹೆಂಡತಿ ಮಕ್ಕಳಿದ್ದಾರಾ, ಅವ್ರ್ಯಾಕೆ ಭ್ರಷ್ಟಾಚಾರ ಮಾಡ್ತಾರೆ ಅಂತ. ಅದನ್ನು ಜನ ನಂಬಿಕೊಂಡೂ ಇದ್ದಾರೆ, ಮೋದಿ ಭ್ರಷ್ಟಾಚಾರ ಮಾಡಲ್ಲ ಅಂತ. ಮತ್ತು ಮೋದಿ ಪದೇ ಪದೇ ಭ್ರಷ್ಟಾಚಾರಿಗಳನ್ನ ಉಳಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಡೆಯ ಹತ್ತು ವರ್ಷಗಳಲ್ಲಿ ಮೋದಿಯವರ ನಡವಳಿಕೆ ನೋಡಿದಾಗ ನಮ್ಗೆ ಅರ್ಥ ಆಗಿದ್ದೇನು ಅಂತಂದರೆ, ಅವ್ರು ಹೇಳಿದ್ದು ಭ್ರಷ್ಟಾಚಾರಿಗಳನ್ನ ಬೇರೆ ಪಕ್ಷಗಳಲ್ಲಿ ಉಳಿಸಲ್ಲ, ಎಲ್ಲರನ್ನೂ BJP ಕರ್ಕೋತೀವಿ ಅಂತ. ನಿಮಗೆ ಗೊತ್ತಿದೆ, ಸ್ವತಃ ಮೋದಿ ಅನೇಕರ ಬಗ್ಗೆ ಭಾಷಣಗಳಲ್ಲಿ ಅವರ ಭ್ರಷ್ಟಾಚಾರಗಳ ಬಗ್ಗೆ ತಾರಾಮಾರ ಉಗಿದಿದ್ದಾರೆ. ಆದರೆ ಯಾರು ಮೋದಿಯಿಂದ ಉಗಿಸ್ಕೊಂಡಿದ್ರು ಭ್ರಷ್ಟಾಚಾರದ ಕಾರಣಕ್ಕೆ ಅಂಥ ವ್ಯಕ್ತಿಗಳು ಬಿ ಜೆ ಪಿಗೆ ಬರ್ತೀವಿ ಎಂದಾಗ ಈ ಮೋದಿಯವರು ಅವ್ರನ್ನ ರೆಡ್ ಕಾರ್ಪೆಟ್ ಹಾಕಿ BJP ಕರ್ಕೊಂಡಿದ್ದಾರೆ. BJP ಕರ್ಕೊಂಡಿದ್ದಷ್ಟೇ ಅಲ್ಲದೆ ಅವ್ರ ಮೇಲಿದ್ದಿದ್ದು E D case, I T case, C B I case ಎಲ್ಲ ಕ್ಲೋಸ್ ಇಲ್ಲ ಅಂತಂದರೆ ವಿಚಾರಣೆ ಇಲ್ಲದೇ ಹಾಗೇ ಸ್ಟ್ಯಾಂಡ್ ಸ್ಟಿಲ್ ಆಗಿವೆ. ಅಷ್ಟೇ ಅಲ್ಲದೆ ಅಂಥವ್ರನ್ನ ಪಾರ್ಟಿ ಕರ್ಕೊಂಡು ಅವ್ರಿಗೆ ಅತ್ಯುನ್ನತವಾದ ಅಧಿಕಾರಗಳನ್ನು ಕೊಡ್ತಾ ಬಂದಿದ್ದಾರೆ. ಇದು ಒಂದು ಕಡೆ. ಇನ್ನೊಂದು ಗಮನಿಸಿ, ಮೋದಿಯವರು ಮಾತಾಡೋದು ಮತ್ತು E D case, I T raid ಈ ಥರದ್ದೆಲ್ಲ ಆಗೋದು ವಿರೋಧ ಪಕ್ಷಗಳ ಭ್ರಷ್ಟಾಚಾರಗಳ ಬಗ್ಗೆ ಮಾತ್ರ. ಆದರೆ ಬಿ ಜೆ ಪಿಯದೇ ಭ್ರಷ್ಟಾಚಾರ ಎಷ್ಟೇ ದೊಡ್ಡದಾಗಿರಲಿ, ಅದು ಮಧ್ಯಪ್ರದೇಶದ ವ್ಯಾಪಂ ಹಗರಣ ಇರ್ಬೋದು, ಕರ್ನಾಟಕದಲ್ಲಿ ಆದಂಥ ಬಿಟ್ಕಾಯಿನ್ ಹಗರಣ ಇರ್ಬೋದು, ಕೋವಿಡ್ ಹಗರಣ ಇರ್ಬೋದು, ಈ ರೀತಿ BJP ಅಧಿಕಾರ ಇರೋ ಕಡೆ ಎಷ್ಟೇ ದೊಡ್ಡ ಭ್ರಷ್ಟಾಚಾರ ಆದರೂ ಯಾವ ಇ ಡಿ ಕೇಸು ಆಗಲ್ಲ, I T raid ಆಗಲ್ಲ, ಸಿ ಬಿ ಐ ಕೇಸು ಆಗಲ್ಲ, ಮೋದಿಯವರು ಅದ್ರ ಬಗ್ಗೆ ತುಟಿ ಪಿಟಕನ್ನಲ್ಲ. ಇದು ಮೋದಿಯವರು ನಾ ಖಾವುಂಗ ನಾ ಖಾನೆದುಂಗ, ಭ್ರಷ್ಟಾಚಾರಿಗಳನ್ನ ಉಳಿಸಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಈಗಲೂ ಹೇಳ್ತಾ ಇದ್ದಾರಲ್ಲ, ಅದ್ರ ಕತೆ. ಇದಕ್ಕೂ ಮೀರಿ ಯಾಕೆ ಇದು ಇಂಟರ್ನ್ಯಾಷನಲ್ ಲೆವೆಲ್ ಜುಮ್ಲಾ ಅಂತಂದರೆ, ನಾ ಖಾವುಂಗ ನಾ ಖಾನೆ ದುಂಗ, ಭ್ರಷ್ಟಾಚಾರ ಮಾಡಲ್ಲ ಮಾಡೋಕ್ಕೂ ಬಿಡಲ್ಲ ಅಂತ ಹೇಳಿದಂಥ ಮೋದಿಯವರು ಇಡೀ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ಭ್ರಷ್ಟಾಚಾರ, ಎಲ್ಲ ಭ್ರಷ್ಟಾಚಾರಗಳ ಚಕ್ರವರ್ತಿಯಾಗಿರ್ತಕ್ಕಂಥ ಚುನಾವಣಾ ಬಾಂಡ್ ಅನ್ನು ಜಾರಿಗೆ ತಂದರು.
ಈ ಚುನಾವಣಾ ಬಾಂಡ್ ಭ್ರಷ್ಟಾಚಾರ ಇದೆಯಲ್ಲ, ಇದು ಭಾರತದ ಅತಿ ದೊಡ್ಡ ಭ್ರಷ್ಟಾಚಾರ ಮಾತ್ರ ಅಲ್ಲ, ಹೆಚ್ಚು ಕಡಿಮೆ ಇದು ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಭ್ರಷ್ಟಾಚಾರ. ಚುನಾವಣಾ ಬಾಂಡ್ ಜಾರಿಗೆ ತರುವಾಗ ಆರ್ ಬಿ ಐ ಬೇಡ ಅಂತ ಹೇಳ್ತು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬೇಡ ಅಂತ ಹೇಳ್ತು, ವಿರೋಧ ಪಕ್ಷಗಳು ಚರ್ಚೆಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ವು, ಏನೂ ಮಾಡದೆ ನೇರವಾಗಿ ಜಾರಿಗೆ ತಂದರು. ಮತ್ತು ಅತ್ಯಂತ ಮುಖ್ಯ ವಿಷಯ ಏನು ಅಂತಂದರೆ, ಜಗತ್ತಿನಲ್ಲಿ ಅನೇಕ ದೇಶಗಳು ಕಾರ್ಪೊರೇಟ್ ಕಂಪನಿಗಳು ರಾಜಕೀಯ ಪಕ್ಷಗಳಿಗೆ ಡೊನೇಷನ್ ಕೊಡೋದನ್ನು ಬ್ಯಾನ್ ಮಾಡಿವೆ. ಯಾಕೆ ಅಂತಂದರೆ ಆ ರೀತಿ ಡೊನೇಷನ್ ಕೊಡ್ತಾ ಇದ್ರೆ ಇದು ಆ ದೇಶಗಳಲ್ಲಿ ಅತ್ಯಂತ ದೊಡ್ಡ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡುತ್ತೆ ಅಂತೇಳಿ ಅನೇಕ ದೇಶಗಳನ್ನು ಬ್ಯಾನ್ ಮಾಡಿರುವಾಗ ಮೋದಿಯವರು ಮಾತ್ರ ಇಂಡಿಯಾದಲ್ಲಿ ಕಾರ್ಪೊರೇಟ್ ಕಂಪ್ನಿಗಳು ಯಾವುದೇ ಅಡೆತಡೆ ಇಲ್ಲದೆ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡುವಂಥ ಚುನಾವಣಾ ಬಾಂಡ್ ಸ್ಕೀಮನ್ನು ಜಾರಿಗೆ ತಂದರು. ಕಡೆಗೆ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಇದ್ರ ವಿಚಾರಣಾ ಸಮಯದಲ್ಲಿ, ಈ ಚುನಾವಣಾ ಬಾಂಡ್ ಅನ್ನೋದು ಕರಪ್ಷನ್ನನ್ನೇ ಲೀಗಲೈಸ್ ಮಾಡಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಅಂದರೆ ಭ್ರಷ್ಟಾಚಾರವನ್ನೇ ಕಾನೂನುಬದ್ಧಗೊಳಿಸಿದೆ ಅಂತ ಹೇಳ್ತು ಸುಪ್ರೀಂ ಕೋರ್ಟು. ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾ ಖಾವುಂಗ ನಾ ಖಾನೆ ದೊಂಗ, ಭ್ರಷ್ಟಾಚಾರ ಮಾಡಲ್ಲ ಮಾಡೋಕ್ಕೂ ಬಿಡಲ್ಲ ಅಂತ ಹೇಳ್ದಂಥ ಮೋದಿಯವರು ಭ್ರಷ್ಟಾಚಾರವನ್ನೇ ಕಾನೂನುಬದ್ಧಗೊಳಿಸ್ಬಿಟ್ರು ಚುನಾವಣಾ ಬಾಂಡ್ ಮೂಲಕ. ಈ ಎಲ್ಲ ಕಾರಣಕ್ಕೆ ನಾ ಖಾವುಂಗ ನಾ ಖಾನೆ ದೊಂಗ, ಭ್ರಷ್ಟಾಚಾರ ಮಾಡಲ್ಲ ಮಾಡೋಕ್ಕೂ ಬಿಡಲ್ಲ ಅಂತೇಳಿ ಓಟ್ ಹಾಕಿಸ್ಕೊಂಡ್ರಲ್ಲ, ಈಗಲೂ ಹಾಗೆ ಮಾತಾಡ್ತಾ ಇದ್ದಾರಲ್ಲ, ಈ ಎಲ್ಲ ಕಾರಣಕ್ಕೆ ಇದು ನಂಬರ್ ಟೂ ಜುಮ್ಲಾ ಅಷ್ಟೇ ಅಲ್ಲ, ಇದು ಒಂಥರ ಇಂಟರ್ನ್ಯಾಷನಲ್ ಲೆವೆಲ್ ಜುಮ್ಲಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.